Hi friends, welcome back to my channel Anita everyday experience. ಹೆಂಗಿದ್ದೀರಿ? ಆರಾಮಿದ್ದೀರಾ? ನಾನು ಆರಾಮಿದ್ದೀನಿ. ನಾನೀಗ ಮಂಗಳವಾರದ ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ ರೀ. ಇವತ್ತು ನನ್ನ ಮಕ್ಕಳಿಗೆ ಇಷ್ಟವಾದ ಪಡ್ಡು ಮಾಡಾಕತ್ತೇನೆ ನೋಡ್ರಿ. ಅವರಿಬ್ಬರು ಸ್ನಾನಕ್ಕೆ ಕಳಿಸಿ, ನನ್ನ ಮಗಳನ್ನ ಸ್ನಾನ ಮಾಡಿಸಿ ಬಟ್ಟೆ ಹಾಕಿ, ನಾನು ಬಂದು ಪಡ್ಡು ಮಾಡಿ ಬಾಕ್ಸಿಗೆಲ್ಲ ಹಾಕಿಟ್ಟು ಅವ್ರಿಗೆ, ಆಮೇಲೆ ಸ್ನ್ಯಾಕ್ಸ್ ಅದನ್ನೆಲ್ಲ ಹಾಕಿಟ್ಟು ರೆಡಿ ಮಾಡಿ ನಾನು ಅವ್ರಿಗೆ ಇವಾಗ ಪಡ್ಡು ಮಾಡಿ ಕೊಟ್ಟೆ. ಇಬ್ಬರು ತಿಂದುಬಿಟ್ಟು ಸ್ಕೂಲಿಗೆ ಹೋದರು ಅವರು. ನಾನು ಇಲ್ಲಿ ಸ್ನಾನ ಅದನ್ನೆಲ್ಲ ಮಾಡಿಕೊಂಡು ಪೂಜೆ ಮಾಡಿ, ಮಂಗಳವಾರ ಸ್ಪೆಷಲ್ ಇವತ್ತು ಪೂಜೆ, ನಾನು ಉಪವಾಸ ಇರ್ತೇನಲ್ರಿ, ಅದಕ್ಕೆ ಪೂಜೆನೆಲ್ಲ ಮಾಡಿಬಿಟ್ಟು ನೈವೇದ್ಯ ಮಾಡಿ ನಾನು ನಾಷ್ಟನೆಲ್ಲ ಮಾಡಿಕೊಂಡೆ. ನನ್ನ ಮಕ್ಕಳು ಸಾಯಂಕಾಲ ಬಂದು ಏನಾರ ಕೇಳ್ತಾರ ಅಂತಂದು ನಾನು ಮೊದಲೇ ಇದನ್ನೆಲ್ಲ ಪ್ರಿಪೇರ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ನನ್ನ ಮಕ್ಕಳು ಇವತ್ತು ಆಲೂಗಡ್ಡೆ ಬಜ್ಜಿ ಮಾಡಂತಲೇ ಹೇಳಿದರು. ಸಂತೆ ಒಳಗೆ ತಂದಿದ್ವಲ್ರಿ ಆಲೂಗಡ್ಡೆ ಬಜ್ಜಿ ಇದ್ವು. ಆಲೂಗಡ್ಡೆ ಬಜ್ಜಿನೂ ಮತ್ತು ಈರುಳ್ಳಿ ಬಜ್ಜಿ ಎರಡೂ ಕೂಡ ಮಾಡಿದ್ದೆ. ಅವರು ಇಷ್ಟಪಟ್ಕೊಂಡು ಇಬ್ಬರು ತಿಂದರು. ಇವತ್ತಿನ ಲಾಗು ಇಷ್ಟೇ ಫ್ರೆಂಡ್ಸ್.